ಬಹಳ ಚಿಕ್ಕವರು, ಇಪ್ಪತ್ತು ವರ್ಷದ ಹಿಂದೆ ಅಂತ ಇಟ್ಕೊಳ್ಳೋಣ. ಸುಮಾರು ಸಿನಿಮಾಗಳ, ಅದರ ನಂತರ ಬಂದ ಎಷ್ಟೋ ಸಿನಿಮಾಗಳನ್ನು ನೋಡಿದಾಗ ನಾವು ಅಂದ್ಕೋತಿದ್ವಿ, ಸಯನೈಡ್ ಬಂದ ಕಾಲ್ ಟೈಮಲ್ಲಿ ಸಿನಿಮಾಗಳಿಗಂತ ಸ್ಪೀಡ್ ಇರಲಿಲ್ಲ. ಸಯನೈಡ್ ಸಿನಿಮಾದ ಒಂದೇ ಒಂದು ದೊಡ್ಡ ಶಕ್ತಿ ಏನು ಅಂದರೆ ಅದಕ್ಕಿದ್ದ ಸ್ಪೀಡ್. ಅದು ಎಲ್ಲೂ ಯಾರನ್ನು ಬೋರ್ ಮಾಡಲೇ ಇಲ್ಲ. ಸಿನಿಮಾ ನೋಡಿದ ತಕ್ಷಣ ಹಿಂಗೆ ಹೋಗ್ತಾ ಇತ್ತು ಸಿನಿಮಾ ಅಂತಾರೆ. ಆ ಕ್ರೆಡಿಟ್ ಎಲ್ಲವೂ ನಮ್ಮ ಆ, ರಮೇಶ್ ಸರ್ಗೆ, ರತ್ನವೇಲು ಸರ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು ನಾವು ಈ ಸಮಯದಲ್ಲಿ. ಆ್ಯಂಡ್ ಆ್ಯಕ್ಟರ್ಸ್, ನಾವು ಟೆರರಿಸ್ಟ್ಗಳಾಗಿದ್ವಿ, ಟೆರರಿಸಮ್ ಹಿಂಗೆ ಮಾಡ್ಬೋದು ಮಾಡಿದ್ವಿ. ನನಗೆ ಅದ್ರಲ್ಲಿ ಯಾವಾಗಲೂ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದ್ದು, ಪಕ್ಕದಲ್ಲಿ ಕೂತಿದ್ದಾರೆ ಅಂತಲ್ಲ, ತಾರಮ್ಮ. ಯಾಕೆ ಅಂದರೆ ಆ ಪಾತ್ರದ ಇನ್ನೋಸೆನ್ಸ್ನ ಒಂದು ಹ್ಯೂಮರಸ್ ಆಗಿ ತಗೊಂಡು ಹೋದವರು ಅವರು. ಆಕೆ ಬಂದಾಗೆಲ್ಲ ನಾವು ಸ್ಟೇಜ್ ಸ್ಕ್ರೀನಲ್ಲಿ ನಗ್ತಾ ಇದ್ವಿ. Because ಇಂಥ ಸೀರಿಯಸ್ ಘಟನೆ ಆಗ್ತಾ ಇದ್ರು ಆ ಇನ್ನೋಸೆನ್ಸಲ್ಲಿ ಅದನ್ನು ಹ್ಯೂಮರ್ಗೆ ಕನ್ವರ್ಟ್ ಮಾಡೋ ಶಕ್ತಿನ ಬಹುಶಃ ನನಗೆ ರಮೇಶ್ ಹೇಳಿದಾರೆ ಎಲ್ಲೋ ಗೊತ್ತಿಲ್ಲ, ಬಟ್ ಅದನ್ನು ಅವ್ರು ಗ್ರಹಿಸಿದ್ರು. ನಾವು ಧೂಮ್ ಧಾಮ್ ಟೆರರಿಸ್ಟ್ಗಳು ಅಷ್ಟೇ, ನಮ್ಮ ಕಣ್ಮುಂದೆ ಎಷ್ಟಿತ್ತು ಅಷ್ಟೇ ಗುಂಡೊಡೆದ್ವಿ, ನಾವು ಮಾಡಿದ್ವಿ. ಆದರೆ ನಿಜವಾಗಲೂ ಆ ಟೈಮಲ್ಲಿ ಆ ಪಾತ್ರನ ಭಾಳ ಸುಂದರವಾಗಿ ಅದಕ್ಕೊಂದು ಬೇರೆ ಒಂದು ಆಯಾಮ ಕೊಟ್ಟು ತಗೊಂಡು ಹೋದವರು ಆ, ತಾರಮ್ಮ. ಆವಾಗ ನಮ್ಮ ಮಧ್ಯೆ ಒಂದು ಮಾತುಕತೆ ನಡೆದಿತ್ತು, ಇದರಲ್ಲಿ ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಯಾರಾದರೂ ಅಂತ. ಮಾಳವಿಕ ಡಿಸ್ಕಷನ್ ಆಗ್ತಾಯಿತ್ತು, ನಮ್ಮ ಟೆರರಿಸ್ಟ್ಗಳ ಮಧ್ಯೆನೇ ಡಿಸ್ಕಷನ್, ಯಾರು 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 ಯಾರು. ನಾವೆಲ್ಲ ಟೆರರಿಸ್ಟ್ಗಳು ಕೂತ್ಕೊಂಡು ನಮ್ಮ ಗ್ಯಾಂಗಲ್ಲಿ ಮಾತಾಡ್ತಿದ್ವಿ, ತಗೋತಾರೆ ಯಾರ್ಯಾರು ಎಲ್ಲ ಒಂದು ಹೆಸರು ಒಂದು ಕಡೆ ರವಿ ಕಾಳೆ, ರಂಗಾಯಣ ರಘು, ಇವರು ಇವರು ಅಂದಾಗ ಆ, ಮಾಳವಿಕಾಯ್ತು. ನಾನು ಮನೇಲಿ ಇವ್ರು ನೋಡ್ತಾ ಇದ್ನಲ್ಲ, ತಾರಮ್ಮ ತಗೋತಾರೆ ಅಂದಿದ್ದೆ. ಏ ತಾರಮ್ಮ ಹಿಂಗೆ ಅದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ತಗೋಬಹುದು ಅಂತ. ನನಗೇನು ಅವರು ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಅಂತ ಹೇಳಿದ್ರು. ನಿಜ ಆಯಿತು ಅದು. ನಾನು ತಕ್ಷಣ ಫೋನ್ ನೋಡಿದ್ರಾ, ನಾನು ಹೇಳಿದ್ದೆ ಆಗತ್ತೆ ತಗೋತಾರೆ ಅವರು ಅಂತ. Because ನಿಜ ಹೇಳ್ತೀನಿ, ಅವ್ರು ಇಲ್ಲಿ ಕೂತಿದ್ದಾರೆ ಪಕ್ಕದಲ್ಲಿ ಕಾಣೋ ಕಾರಣ ಖಂಡಿತ ಅಲ್ಲ, ಬಹಳ ಮಜವಾಗಿ ಯಾರು ಊಹಿಸ್ತಿರ್ತಿ. ಹೌದಾ? ಹಾಂ, ನಾನು ಹೇಳಿಲ್ಲ ಅವರಿಗೆ, ನಿಜವಾಗ್ಲೂ ಹೇಳಿಲ್ಲ, ಇದನ್ನು ಯಾವತ್ತೂ ಹೇಳಿಲ್ಲ. ಯಾರು ಊಹಿಸಿದ ರೀತಿಯಲ್ಲಿ ಆ ಪಾತ್ರನ ಸುಂದರವಾಗಿ ಕಟ್ಕೊಟ್ಟಿದ್ದು ತಾರಮ್ಮ. ಒಂದು ಸಿಲಿಂಡರ್ ಕೇಳೋ ಟೈಮಲ್ಲಿ ಕೂಡ ಆ ಇನ್ನೋಸೆನ್ಸ್ ಇದೆಯಲ್ಲ, ಅದು ಆಡಿಯನ್ಸಲ್ಲಿ ಅದರ ಒಂದು ಸಟೈರ್. ಅಂಥ ಸೀರಿಯಸ್ ಟೈಮಲ್ಲೂ ಕೂಡ ಒಂದು ಹೆಂಗಸು, ಸಾಮಾನ್ಯ ಹೆಂಗಸು ಒಂದು ಸಿಲಿಂಡರ್ಗೋಸ್ಕರ ಒದ್ದಾಡುತ್ತೆ ಅನ್ನೋದು, that is the beauty of that film. ಸುಮ್ಮನೆ ಅಂತಲ್ಲ, ನಾನು ಈ ಪಾತ್ರ ಇವರು ಇದ್ದಾರೆ ಅನ್ನೋ ಕಾರಣಕ್ಕಲ್ಲ, ಪೊಲೀಸ್ ಆಫೀಸರ್ ಕಡೆಯಿಂದ ಬಂದರೆ ಆ ಟೈಮ್ನ ಎಲ್ಲ ಆ ಆ್ಯಕ್ಟರ್ಸ್ನ ಸ್ಪೀಡ್ ಇರ್ಬೋದು. ಸಿನಿಮಾ ನೋಡಿದಾಗ ಕಥೆ ಎಲ್ರಿಗೂ ಗೊತ್ತಿವಾಗ ಖುಷಿ ಆಗ್ತಾಯಿತ್ತು. ಮೊನ್ನೆ ಏನಕ್ಕೂ ನೋಡಿದೆ ನಾನು ಸುಮ್ಮನೆ ಸರ್ ನಂತರ ಮಾತಾಡೋಕ್ಕಿಂತ ಹಾರ್ಡ್ಲಿ ಒಂದು ಹದಿನೈದು ದಿವಸ ಮೊದಲು ಆ ಸಿನಿಮಾನ ಯಾರಿಗೂ ಹೇಳೋಕ್ಕೋಸ್ಕರ ನೋಡಿದೆ ನಾನು ಸಯನೈಡ್ನ. ಎಂಥ ಸ್ಪೀಡ್ ಇದೆ ಅಂದರೆ ಅದು ಇವತ್ತಿಗೂ ಪ್ರಸ್ತುತ. ಆಮೇಲೆ ಅವ್ರು ಹೇಳಿದ್ ನನಗೆ ಹದಿನೈದು ಒಂದು ಹದಿನೇಳು ದಿವಸ ಆದಮೇಲೆ ಬಹುಶಃ ಸರ್ ಅಂದ್ಕೊಂಡೆ, ಅಯ್ಯೋ ಮೊನ್ನೆ ಅಷ್ಟು ಯೋಚನೆ ಮಾಡಿದ್ನಲ್ಲ ಇದ್ರ ಬಗ್ಗೆ ಅಂತ. ನಿಮ್ಮಲ್ಲಿ ಎಷ್ಟು ಜನ ಸಿನಿಮಾ ನೋಡಿದ್ರೆ ಗೊತ್ತಿಲ್ಲ ನನಗೆ, ನೀವೆಲ್ಲ ಯಂಗ್ಸ್ಟರ್, ಸುಮಾರು ಯಂಗ್ಸ್ ಮುಖಗಳು ಕಾಣಿಸ್ತಾ ಇದ್ದಾವೆ. ದಯವಿಟ್ಟು ಆ ಸಿನಿಮಾನ ನೋಡಿ.
ಪ್ರೀಕ್ವೆಲ್ಗೆ ರೆಡಿಯಾಗಿ ಪ್ರೀಕ್ವೆಲ್ ಹೇಗೆ ಬರುತ್ತೋ ಏನು ಮಾಡ್ತಾರೋ ಅದು ರಮೇಶ್ ಸರ್ ನಾನು ಇವತ್ತು ನೋಡಿ ಕೇಳಿಲ್ಲ, ಕೇಳ್ತೀನಿ ಅಂತ ಹೇಳಿದ್ದೆ, ಅದು ಏನೆಲ್ಲ ಮಾಡಬೇಕು ಅಂತ ಹೊರಟಿದ್ದೀರಾ ಅಂತ, ಬಟ್ ಮಾತುಕತೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆ, ಆ ಸಮಯದಲ್ಲಿ ನಿಂತ ಎಲ್ಲ ಆ್ಯಕ್ಟರ್ಸ್, ರಾತ್ರಿ ಹಗಲು ಕೆಲಸ ಮಾಡಿರೋ ಎಲ್ಲ ಆ್ಯಕ್ಟರ್ಸು, ಮುದ್ದಾಗಿ ಕೆಲಸ ಮಾಡಿ ಶ್ರದ್ಧೆಯಿಂದ ಭಕ್ತಿಯಿಂದ ಟೆಕ್ನಿಷಿಯನ್ಸು, ರತ್ನವೇಲು ಸರ್ ಮತ್ತೆ ನೆನಪಿಸ್ಕೊಳ್ಳೇಬೇಕು, ಬಹಳ ಪ್ರೀತಿಯಿಂದ ಕೆಲಸ ಮಾಡಿದ್ವಿ. ಹಾಗಾಗಿ ಅವಕಾಶ ಮಾಡಿಕೊಟ್ಟ ರಮೇಶ್ ಸರ್ಗೆ ಹೃದಯ ತುಂಬಿದ ಧನ್ಯವಾದಗಳು. ಹಾಗೆ ಈ ಸಿನಿಮಾ ಪ್ರೀಕ್ವೆಲ್ ಬಂದಾಗ ಅಷ್ಟೇ ಪ್ರೀತಿಯಿಂದ ಈಗಿನ ಜನರೇಷನ್ ರೆಸ್ಪಾಂಡ್ ಮಾಡಲಿ ಅನ್ನೋ ಆಸೆಯಿಂದ ಆವಾಗ ನೀವು ಓದ್ ಕೇಳ್ಕೊಂಡ ಹಾಗೆ ಕತೆಗಾರರು, ಡೈರೆಕ್ಟರ್ಸು, ಸೋಷಿಯಲಿ ರೆಕಗ್ನೈಸ್ ಆದಂಥ I S I F ಎಲ್ಲರೂ ಆ ಸಿನಿಮಾಗೆ ರೆಸ್ಪಾಂಡ್ ಮಾಡಿದರು ಪ್ರೀತಿಯಿಂದ, yes this is a very good film ಅಂತ. ಈಗ ಹೇಗಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಮನಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಳೋರು ಎಲ್ಲವೂ ಬದಲಾಗ್ಬಿಟ್ಟಿದೆ. ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ ಅನ್ನೋದೊಂದೇ ನಾವು ಮಾತಾಡ್ತಿದ್ವಿ ಹೊರತು ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅವರನ್ನ ಹೇಳ್ಕೊಳ್ಳೋಕೆ ನನಗೆ ಅರ್ಥ ಆಗ್ತಿಲ್ಲ. ದಿನ ಬೆಳಗಾದ್ರೆ ಮಲಯಾಳಂ ಸಿನಿಮಾನ ಹೊಗಳಿ ಹಾಡ್ತಾ ಇದ್ದೀವಿ, ಕನ್ನಡ ಸಿನಿಮಾನ ಹಾಡಿ ಹೊಗಳುವಂಥ ದಿನಗಳು ಹತ್ರ ಬರಲಿ ಅನ್ನೋ ಆಸೆಯಿಂದ ನಾನು ಮಾತು ಮುಗಿಸ್ತೀನಿ. Thank you.
ಗಣ್ಯರಿಗೆ ನನ್ನ ಅಭಿನಂದನೆಗಳನ್ನು ಹೇಳ್ತಾ ಎರಡು ಮಾತು ಹೇಳ ಬಯಸ್ತೀನಿ. ರಮೇಶ್ ಅವರು ನನ್ನ ಹಳೆಯ ಸ್ನೇಹಿತ. ಅವರ ಸಿನಿಮಾಗಳು ತಯಾರಾಗೋಕ್ಕಿಂತ ಮೊದಲೇ ನಾನು ನೋಡಿರ್ತೀನಿ ಆ ಸ್ಕ್ರಿಪ್ಟ್ ಓದೋದ್ರ ಮೂಲಕ. ಅದೊಂದು ಪ್ರಿವಿಲೇಜ್, ಅದೊಂದು ನನ್ನ ಒಂದು ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಚಿಕ್ಕಂದ್ರಿಂದಲೂ ಸಿನಿಮಾ ಬಗ್ಗೆ ನನಗೆ ಭಾಳಷ್ಟು ಆಸಕ್ತಿ ಇದ್ದದ್ರಿಂದ ನಾನು ಭಾಳ ಖುಷಿಯಾಗಿ ಆ ಕೆಲಸವನ್ನು ಮಾಡ್ತಾಯಿದ್ದೆ. ಈಗ ಅವರು ಈಗ ತಾನೇ ಹೇಳ್ತಿದ್ದೆ ನಮ್ಮ ಸ್ನೇಹಿತರಿಗೆ, ಏನು ಪಟ್ಟು ಬಿಡದ ವಿಕ್ರಮಾರ್ಕನ ಹಾಗೆ ರಮೇಶ್ ಕಷ್ಟ ಸುಖ ಜಯ ಅಪಜಯ ಎಲ್ಲವನ್ನ ಸಮನಾಗಿ ತಗೊಂಡು ಮುಂದುವರಿತಾನೇ ಇದ್ದಾರೆ. ಈ ಸಿನಿಮಾ ಇಪ್ಪತ್ತು ವರ್ಷದ ಹಿಂದೆ ಯಾವ ರೀತಿಯ ಒಂದು ಆಸಕ್ತಿಯನ್ನು ಕೆರಳಿಸಿತ್ತೋ ಪ್ರೇಕ್ಷಕರಲ್ಲಿ, ಅದೇ ರೀತಿ ಈಗಲೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡುವ ಸಾಮರ್ಥ್ಯ ಇದೆ ಆ ಸಿನಿಮಾಕ್ಕೆ ಅನ್ನೋದು ನನ್ನ ಭರವಸೆ. ಇತ್ತೀಚೆಗೆ ಸಿನಿಮಾ ಹಾಲ್ಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ, ಅದರಲ್ಲೂ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅನ್ನೋದೊಂದು ದೊಡ್ಡ ಕೊರಗಿದೆ. ಈ ಸಿನಿಮಾ ಮತ್ತೆ ರಿಲೀಸ್ ಆಗೋದ್ರ ಮೂಲಕ ಪ್ರೇಕ್ಷಕರನ್ನ ಥಿಯೇಟರ್ಗಳಿಗೆ ಮತ್ತೆ ವಾಪಸ್ ಕರ್ಕೊಂಡು ಬರೋ ಹಾಗಾಗಲಿ ಅಂತ ನಾನು ಹಾರೈಸ್ತಾ, ಈ ಒಂದು ಸಾಹಸದಲ್ಲಿ ಅವರಿಗೆ ಜಯ ಸಿಕ್ಕಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಕ್ಲಾಸ್ಮೇಟು ಶಿವ ಅಂತ ಈ ಈ ಫಿಲ್ಮ್ಗೆ ಸೌಂಡ್ ಇಂಜಿನಿಯರ್ ಅವರು, one of the best sound engineer. ಅದಾದಮೇಲೆ ಸಂದೀಪ್ ಚೌಟ ಅವ್ರ ಮ್ಯೂಸಿಕ್ಕು, ಆಂಟೋನಿ ಎಡಿಟಿಂಗು, ಅದೇ ಥರ ನಮ್ಮ Rathnavelu camera, whole team actually ಅಷ್ಟು ಚೆನ್ನಾಗಿ ಬಂತು. ಈ ಮೇಡಮ್ ಹೇಳ್ದಂಗೆ ಮೃದುಲಾ ಬಂದು ನನ್ನ ಚಿಕ್ಕ ವಯಸ್ಸಿಂದನೂ ಫ್ರೆಂಡು ನನಗೆ. ಅವ್ರ ಮನೆ ಮುಂದೆ ಆಟ ಆಡ್ಕೊಂಡು ಬೆಳೆದೋ ನಾನು. ರಂಗನಾಥು ನನ್ನ ಕ್ಲೋಸ್ ಫ್ರೆಂಡು. ಮೃದುಲಾ ಬಂದು ತುಂಬ ಸಾಫ್ಟು, ಅದಕ್ಕೆ ಅವರು ಬರಲೇ ಇಲ್ಲ ಅಯ್ಯೋ ಮೀಟ್ ಮಾಡೋಕ್ಕೆ. ನಾನು ಎಷ್ಟೆಷ್ಟೋ ಹೇಳಿದೆ, ಬಂದು ಒಂದ್ಸಲಿ ಭೇಟಿ ಮಾಡಮ್ಮ ಅಂತ. ನನಗೆ ಬೇಡ, ನಂಗೆ ಮಾತಾಡೋಕ್ಕೆ ಬರಲ್ಲ, ನನಗೆ ಏನು ಗೊತ್ತೇ, ಅವ್ರು ಮಾತಾಡೋದೇ ಇಲ್ಲ ಬಿಡಿ, ಅಷ್ಟು ಕಮ್ಮಿ ಮಾತಾಡೋದ ಅಮ್ಮ. ಅದು ಕತೆ ಅವ್ರಿಗೆ ಹೇಳಿದ್ದೆ. ಅದಾದಮೇಲೆ ನಾವೆಲ್ರಿಗೂ ಗೊತ್ತದು, ನಮ್ಮ ಹೆಂಗಸರುಗಳಿಗೆ ಅದು ತುಂಬ ಈಸಿಯಾಗಿ ಹೋಗುವಂಥ ವಿಷಯ. ಯಾಕಂದರೆ ನಾವು ಬೇಕಾದ್ರೆ ಒಂದು ಗ್ಲಾಸ್ ಯಾರ ಪಕ್ಕದ ಮನೆಯವ್ರು ಸಕ್ಕರೆ ಕೇಳಿದ್ರೆ ಕೊಡ್ತೀವಿ, ಒಂದು ಇದರಲ್ಲಿ ಲೋಟದಲ್ಲಿ ಯಾವ್ದ್ರಲ್ಲಾದ್ರೂ ಕೊಡ್ತೀವಿ. ಬಟ್ ಅವ್ರು ಸಕ್ಕರೆ ಬಗ್ಗೆ ಯೋಚನೆ ಮಾಡಲ್ಲ, ಆ ಪಾತ್ರೆ ಬಗ್ಗೆ, ಆ ಗ್ಲಾಸ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಯಾಕಂದ್ರೆ ಅದು ನಮ್ಮ ಅತ್ತೆ ನಮ್ಮ ಅಮ್ಮನ ಮನೆಯಿಂದ ತಂದಿದ್ದೆ, ಈ ಥರ ಅದು ಫೀಲಿಂಗು. ಆ್ಯಕ್ಚುಲಿ ಏನಂದ್ರೆ ಅವತ್ತಿನ ದಿನ ಆಗಿದ್ದ ಇನ್ಸಿಡೆಂಟಲ್ಲಿ ಆ ಹೊಸ ಟೆರರಿಸ್ಟ್ಗಳು ಏನು ಬಂದು ಬಂದವ್ರು ಏನು ಮಾಡ್ತಾರೆ, ಮನೇಲಿ ಇದ್ದಿದ್ದ ಗ್ಯಾಸ್ ಸ್ಟವ್ ಸಿಲಿಂಡರ್ ತೊಗೊಂಡು ಹೊರ್ಟೋಗ್ತಾರೆ. ಹೊಸ ಮನೆಗೆ ಶಿಫ್ಟ್ ಆಗ್ತಾರೆ ಅವ್ರು, ಕೋಣನಕುಂಟೆ ಮನೆಗೆ ಅವತ್ತು ತೊಗೊಂಡು ಹೊರ್ಟೋಗ್ತಾರೆ. ಇಡೀ ಒಂದು ಐದು ಸಾವಿರ ಜನ ಸೇರಿರ್ತಾರೆ, ಕ್ಲೈಮ್ಯಾಕ್ಸ್ ಸೀನ್ ನಡೀತಾ ಇರುತ್ತೆ, ಬ್ಲಾಸ್ಟ್ಗಳೆಲ್ಲ ಆಗ್ತಿರುತ್ತೆ, ಎಲ್ಲರೂ ಮಾತಾಡ್ತಿರ್ತಾರೆ. ಇವ್ರನ್ನ ಕರೆದು ನಿಜನಾ ಒಳಗಡೆ ಇರೋರು ಎಲ್ಲ ಹೇಳ್ತಾರೆ, ನೀವೇನಾದ್ರೂ ಮಾಡ್ಕೊಳ್ಳಿ, ನಂಗೆ ಆ ಸಿಲಿಂಡರ್ ಮತ್ತೆ ಸ್ಟವ್ ಕೊಡಿಸ್ಬಿಡಿ, ನಂಗೆ ಸಾಕು ಅಂತ ಹೇಳ್ತಾರೆ. ಅದು ಆಕ್ಚುಲಿ ದೊಡ್ಡ ಚರ್ಚೆ ನನಗೂ ಕ್ಯಾಮ್ರಾಮನ್ಗೂ. ಯಾಕಂದ್ರೆ ಕ್ಯಾಮ್ರಾಮನ್ ಹೇಳ್ತಾರೆ ಈ ತರ ಸೀರಿಯಸ್ ಸೀನಲ್ಲಿ ಇದು ಬೇಡ ಅಂತ. ನಾನಂದೆ, ಇವತ್ತು ಆ ಮೃದುಲನ್ ಕ್ಯಾರೆಕ್ಟರ್ಗೆ ಪೊಲೀಸರು ಆಕೆಗೆ ಪೊಲೀಸ್ ಸ್ಕೂಲಲ್ಲಿ ಟೀಚರ್ ಕೆಲಸ ಕೊಟ್ಟಿರ್ತಾರೆ. ಆಮೇಲೆ ಯಾರ ಕೈಗೂ ಅವ್ರು ಸಿಗದೇ ಇರೋ ಥರ ಮಾಡಿರ್ತಾರೆ ಪೊಲೀಸರು. ಇನ್ನೋಸೆಂಟು, ಅವರು ಹೊರಗಡೆ ಹೋದ್ರೆ ಎಲ್ಲಾದ್ರೂ ತೊಂದರೆ ಆಗುತ್ತೆ ಅಂತ ಹೇಳಿ ಅವ್ರನ್ನ ಪೊಲೀಸ್ ಸ್ಕೂಲಲ್ಲಿ ಟೀಚರ್ ಆಗಿ ಇಟ್ಕೊಂಡು ಅವ್ರಿಗೆ ಅಂತ ಇದು ಮಾಡಿರ್ತಾರೆ. She is innocent ಅಂತ ಅದಕ್ಕೆ ಪ್ರೂವ್ ಆಗಿ. ಆಮೇಲೆ ಮುತ್ತತ್ತಿಲಿ ಯಾರೋ ಸಾಯ್ತಾರೆ ಹದಿಮೂರು ಜನ. ಇವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಇವ್ರು ಹೇಳ್ತಾರೆ, ಇವ್ರ ಬಗ್ಗೆ ಹೇಳ್ತಾ ಇರ್ತಾರೆ ಅವ್ರಿಗೆಲ್ಲ. ಇದು ಈ ಕಂಪ್ಲೀಟ್ ಈ ಫಿಲ್ಮಲ್ಲಿ ಶಿವರಾಸನೇನ ಸಿಗ್ತಾನೆ, ಸಿಕ್ಕಿದ, ಮತ್ತೆ ಇವರು ಪೊಲೀಸರು ಅವ್ರನ್ನ ಹಿಡಿದ್ರು ಅನ್ನೋದಕ್ಕೆ ಒಂದು ಒಬ್ಬರೇ ಇದಕ್ಕೆ ಕಾರಣ, ಅದು ಮೃದುಲಾ ಕ್ಯಾರೆಕ್ಟರ್. ಅದನ್ನ ಅದು ತಾರಾ ಅವರೇ ಮಾಡಿರೋದು. ಇಟ್ಸ್ ಇದು ನೆನ್ಸ್ಕೊಳಕ್ಕೂ ಅಷ್ಟು ಇದಾಗುತ್ತದು. ಯಾಕಂದ್ರೆ ತುಂಬ ಹತ್ತಿರದಿಂದ ನೋಡಿದ್ದೀನಿ ನಾನು ಮೃದುಲನ್ನ. ಯಾಕಂದ್ರೆ ಎವ್ರಿ ಕ್ರಿಸ್ಮಸ್ಗೆ ಅವ್ರ ಮನೆ ಮುಂದೆ ಕ್ರಿಕೆಟ್ ಆಡ್ಕೊಂಡು, ಕೇಕ್ ತಿನ್ಕೊಂಡು, ಬಿರಿಯಾನಿ ತಿನ್ಕೊಂಡಿದ್ದವನು. ಅವ್ರ ಮದುವೆನಲ್ಲಿ ಮೃದುಲಾ ಮತ್ತು ರಂಗನಾಥ್ ಮದುವೆಲಿ ನಾನು ಡ್ಯಾನ್ಸ್ ಮಾಡಿದ್ದೀನಿ. ಆ ವಿಡಿಯೋ ರೆಕಾರ್ಡ್ ಆಗಿತ್ತು. ಅದು ನಾನು ಇಂಡಿಯನ್ ರಾ ಮತ್ತು ಸಿ ಬಿ ಐ ಅವ್ರ ಕೈಗೆ ಹೋಯ್ತು ಅದನ್ನ ಅಂದರು. ನಾನು ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಚೆನ್ನೈಲಿ ಓದ್ತಾ ಇದ್ದೆ. ಮೋಸ್ಟ್ಲಿ ನಮ್ಮನ್ನೆಲ್ಲ ಕರೆಸ್ತಾರೆ ಅಂತ ಅಂದ್ಕೊಂಡ್ವಿ, ಆ ಥರ ಬರಲಿಲ್ಲ. ಅದು ಆ ಥರ ಒಂದೊಂದು ಇನ್ಸಿಡೆಂಟ್ ಪ್ರತಿಯೊಬ್ಬರು ಆ ಸುತ್ತ ಆ ನಡೆದಂಥ ಘಟನೆಯಲ್ಲಿ ಎಲ್ಲ ನನಗೆ ಹತ್ತಿರದಲ್ಲಿದ್ದವರು. ನನ್ನ ದೇವಯ್ಯ ಪಾರ್ಕಲ್ಲಿ ಸಾರಾಗೋವಿನ ಜೊತೆಯಲ್ಲಿ ಇದ್ದಾಗ ನಾನು ನಾಗು ಅಂತ ಇದ್ರು, ಬುಷ್ ನಾಗು ಅಂತ ಕರಿತೀವಿ. ಅವರು ನರಸಿಂಹಮೂರ್ತಿ ತಮ್ಮ, ನರಸಿಂಹಮೂರ್ತಿ ಇನ್ಸ್ಪೆಕ್ಟರ್. ಪ್ರತಿಯೊಬ್ಬರು ನನ್ನ ಸುತ್ತನೇ ಆದಂಥ ಕತೆ. ರಂಗನಾಥ್ ಮನೇಲಿದ್ದರು. ರಂಗನಾಥ್ ನನಗೆ ಒಂದು ತುಂಬ ವರ್ಷದ ಪರಿಚಯ.
ಇದೆಲ್ಲ ನಡೆದಂಥ ಘಟನೆಗಳು ನನಗೆ ಹತ್ತಿರ ಆಯಿತು. ಆಮೇಲೆ ಕಾರ್ತಿಕೇಯನಾಗಲಿ, ನಮ್ಮ ಕೆಂಪಯ್ಯನವರು ಎಲ್ಲರೂ ಅವ್ರ ಅವ್ರ ಹೊರಗಡೆದೆಲ್ಲ ಹೇಳ್ತಿದ್ರು ನನಗೆ. ಒಳಗಡೆ ನನಗೆ ಕೊಟ್ಟಿದ್ದು ಮೃದುಲ್ ಮೃದುಲಾ ರಂಗನಾಥ್ ಮತ್ತು ಸುಸೀಂದ್ರನ್ ಅವರು, ಎಲ್ ಟಿ ಟಿ ಗ್ಯಾಂಗ್ನವರು. ನಾನು ಒಳಗಡೆ ಏನೇನು ನಡೀತು ಅಂತ ಹೇಳಿದ್ದಕ್ಕೆ ಈ ಸಿನಿಮಾ ಬರಕ್ಕೆ ಸಾಧ್ಯ ಆಯಿತು. ಈಗ ನಮ್ಮ ಸ್ನೇಹಿತರು.